ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಪಂದ್ಯಕ್ಕೆ ಅನುಮತಿ ಕೊಡದಿದ್ರೆ ಆರ್‌ಸಿಬಿ ತಂಡ ಮತ್ತೆ ನಮ್ಮ ಜೊತೆ ಉಳಿಯೋಲ್ಲ. ಕ್ರೀಡಾ ಕ್ಷೇತ್ರಕ್ಕೆ ದೊಡ್ಡ ನಷ್ಟ, ಆರ್ಥಿಕವಾಗಿಯೂ ಪರಿಣಾಮ ಎದುರಿಸಬೇಕಾಗುತ್ತದೆ. ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ ಅಂತ ಕೆಎಸ್‌ಸಿಎ ವಲಯ ಸಂಚಾಲಕ, ವಿಧಾನ ಪರಿಷತ್ ಶಾಸಕ ಡಿ.ಎಸ್. ಅರುಣ್ ಆಗ್ರಹಿಸಿದ್ದಾರೆ. ಕಳೆದ ವರ್ಷ ನಡೆದ ಕಾಲ್ತುಳಿತ ದುರಂತ ಕಾರಣದಿಂದ ಇಂತಹ ತೀರ್ಮಾನಕ್ಕೆ ಸರ್ಕಾರ ಬಂದಿತ್ತು. ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಆಡಿಸೋದರ ಪರವಾಗಿದ್ದಾರೆ. ಆದ್ರೆ ಅವರ ಮಾತಿಗೆ ಬೆಲೆ ಸಿಗ್ತಾ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಬಗ್ಗೆ ಒಂದೇ ಒಂದು ಮಾತು ಆಡ್ತಾ ಇಲ್ಲ. ಆದ್ರಿಂದ ಕೂಡಲೇ ಸರ್ಕಾರ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿದ್ದಾರೆ.
ಒಂದು ಅರ್ಥನೇ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಆದಷ್ಟು ಬೇಗ ಅರ್ಥ ಮಾಡ್ಕೋಬೇಕು, ಕರಿಬೇಕು. ನಾವೇನು ಈಗ ಇಲ್ಲಿ ಮ್ಯಾಚೇ ನಡೆದಿಲ್ಲ, ಇದೇ ಫಸ್ಟ್ ಟೈಮ್ ನಡೆದಿದ್ದೇ ಸರಿ ಇಲ್ಲ ಅನ್ನಂಗಿಲ್ಲ. 745 ಇಂಟರ್ನ್ಯಾಷನಲ್ ಮ್ಯಾಚಸ್ಸು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದಿದೆ ಇಲ್ಲಿವರೆಗೂ. 745, not even single incident. ಮತ್ತು ಇಡೀ ದೇಶದಲ್ಲಿ ಅತ್ಯಂತ ಪ್ರತಿಷ್ಠಿತ, ಯಾವ ಪ್ಲೇಯರ್ಸಿಗೂ ಕೇಳಿದ್ರೂ "We want to play in KSCA" ಅಂತಾರೆ. ಅಂಥ ಗ್ರೌಂಡು, ಅಂಥ ಅಟ್ಮಾಸ್ಫಿಯರ್, ಅಂಥ ಕಲ್ಚರು, ಅಂಥ ಫ್ಯಾನ್ಸು ಕರ್ನಾಟಕದಲ್ಲಿರೋದು. ಅದರೊಳಗೂ ಬೆಂಗಳೂರಲ್ಲಿರುವಂಥ, ಇಡೀ ರಾಜ್ಯದಿಂದ ಹೋಗ್ತಾರೆ ಬೆಂಗಳೂರು ಕೆಎಸ್‌ಸಿಎ. ಯಾವ ಒಂದು ಇನ್ಸಿಡೆಂಟ್ ಆಗಿಲ್ಲ. ಇನ್ಸಿಡೆಂಟ್ ಆಗಿರೋ ಕಾರಣ ಯಾವುದು? ಅಲ್ಲಿಗೆ ಇರೋ ಕೆಪಾಸಿಟಿನೇ 40,000 ನಮ್ಮದು. 4 ಲಕ್ಷ ಜನ ರೋಡಲ್ಲಿದ್ದಾರೆ. ಸರ್ಕಾರ ಅದನ್ನು ಅನಲೈಸೇ ಮಾಡಲಿಲ್ಲ. ಸರ್ಕಾರ ಗೊತ್ತೇ ಆಗಲಿಲ್ಲ, ಇಷ್ಟು ಜನ ಬಂದರೆ ಏನಾಗುತ್ತೆ ನಮ್ಮ ಸ್ಥಿತಿ ಅಂತ ಯೋಚನೆನೂ ಮಾಡಲಿಲ್ಲ. ಹಿಂದಿನ ದಿನ ಆಗಿದೆ, ಯಾಕೆ ಪರ್ಮಿಷನ್ ಕೊಟ್ರಿ?
ನಿಮ್ಮ ಇಂಟೆಲಿಜೆನ್ಸ್ ಅವ್ರಿಗೆ ಗೊತ್ತಿತ್ತು ತಾನೇ, ನೀವು ಪರ್ಮಿಷನ್ ನಾವು ಕೊಡೋದಿಲ್ಲ, ಪರ್ಮಿಷನ್ ಯಾವುದೇ ಕಾರಣಕ್ಕೂ ಸ್ಟೇಡಿಯಂ ಒಳಗಡೆ ಆಗಲಿ ಎಲ್ಲೂ ಪರ್ಮಿಷನ್ ಕೊಡಲ್ಲ. ನಾವು ಬಾಂಬೆ ಅಂತ ಕಡೆ ಇಲ್ಲಿಗಿಂತ 10 ಪಟ್ಟು 40-50 ಲಕ್ಷ ಜನ ಪೆರೇಡ್ ಮಾಡಿರೋದಿದೆ, ಆದರೆ ಯಾತ್ರೆ ಮೂಲಕ ಮಾಡಿರೋದು ಇದೆ. ಅದನ್ನು ಮಾಡೋವಂಥ ಒಂದು ಸ್ವಲ್ಪ ನಾವು ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕು ಅನ್ನೋದು ಬಿಟ್ಟರೆ ಸಿದ್ದರಾಮಯ್ಯನವರಿಗೆ ಬೇರೆದೇನೂ ಕಾಣಲಿಲ್ಲ. ಇವತ್ತೇನಾದ್ರೂ IPL matches ಏನಾರು ಕಳ್ಕೊಂಡ್ರೆ ಕರ್ನಾಟಕದಲ್ಲಿ ಅದು ರಾಜ್ಯ ಸರ್ಕಾರದ ನ್ಯೂನತೆಯಿಂದ, ರಾಜ್ಯ ಸರ್ಕಾರದ ಧೋರಣೆಯಿಂದ, ರಾಜ್ಯ ಸರ್ಕಾರ ಈ ಯಾವುದೇ ಇವರಿಗೆ ಅದನ್ನು ಕಂಟ್ರೋಲ್ ಮಾಡುವಂಥ ತಾಕತ್ತಿಲ್ದಿರೋವಂಥ ರಾಜ್ಯ ಸರ್ಕಾರ ಇವತ್ತೇನಾರು IPL ಏನಾದ್ರೂ ಬೆಂಗಳೂರಿಂದ ಶಿಫ್ಟ್ ಆದರೆ ನಿಮ್ಮ ಕಾರಣದಿಂದ. ಯಾಕಂದರೆ ಅವ್ರಿಗಿನ್ನೂ ಅರ್ಥ ಆಗ್ತಾ ಇಲ್ಲ ಇಲ್ಲಿಂದ ಏನಾರ ಪುಣೆಗೆ ಹೋದರೆ ಅಂತ. ಒಂದು ನೀವು KSCA ಮೇಲೆ ಹಾಕಿ, ನಮಗೆ ಗೊತ್ತು ನೀವು ಯಾವ ಜವಾಬ್ದಾರಿಗಳನ್ನು ಕಳೆದ 2.5 ವರ್ಷಗಳಿಂದ ತಗೊಂಡಿಲ್ಲ. KSCA ಮೇಲೆ ಹಾಕಿ ನಾಳೆ ಯಾರು ಇದರಿಂದ ಅನುಭವಿಸುವಂಥದ್ದು? ನಮ್ಮ ಮಕ್ಕಳಿಗೆ ನಾವಿಂಥ ಮ್ಯಾಚ್ಗಳನ್ನು ಇದ್ದರೆ ಒಂದಷ್ಟು ಪ್ರೇರಣೆ ಸಿಗುತ್ತೆ. ನಮ್ಮ ರಾಜ್ಯದಲ್ಲೇ ನಡೆದ್ರೆ ತುಂಬ ಜನ ಯಂಗ್ಸ್ಟರ್ಸು 40,000 ಜನ ಒಂದು ಮ್ಯಾಚಿಗೆ ಹೋಗ್ತಾರೆ ಅಂದರೆ ಲೆಕ್ಕ ಮಾಡಿ ಎಷ್ಟು ಜನ ಅಲ್ಲೋಗಿ ನೋಡ್ತಾರೆ ಅಂತ. ಆಮೇಲೆ ರೆವಿನ್ಯೂ ಆದಾಯ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಭಾಳ ನಂಬ್ಕೊಂಡಿರುವಂಥ ಆದಾಯ ಯಾವುದು ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್. ಎಕ್ಸೈಸ್ ಡಿಪಾರ್ಟ್ಮೆಂಟಿನ ಆದಾಯ ನೀವೇನಾದರೂ IPL matches ಬೆಂಗಳೂರಲ್ಲಿ ಆಗಲಿಲ್ಲ ಅಂದರೆ ಹಾಳಾಗ್ತೀರಾ, ನಿಮಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಆದಾಯ, ಒಂದು ಕಡೆ ಇಡೀ ನಮ್ಮ ವ್ಯವಸ್ಥೆ ಏನು ಕುನ್ನ ರಿಪೋರ್ಟಲ್ಲಿ ಹಿಂಗೆ ನಮಗೆ ಅಲ್ಲಿ ಇಲ್ಲಿ ನಿಮ್ಮ ಮಾಧ್ಯಮಗಳ ಮುಖಾಂತರ ಸಿಕ್ಕಿದ್ದೇನು ಅಂದರೆ ಫುಟ್ಪಾತ್ ಇರಬಾರ್ದು, ಹಿಂಗಿರಬೇಕು, 17 ಏನು ಸೇಫ್ಟಿ ಮೆಷರ್ಸ್ ಏನು ಕೊಟ್ಟಿದ್ದಾರೆ ಅದರೊಳಗಡೆ ಯಾವುದೋ ಒಂದೆರಡು ಹಿಂಗೆ ನಮಗೂ ಮಾಧ್ಯಮಗಳ ಮುಖಾಂತರ ಸಿಕ್ಕಿದ್ದು ಏನಂದರೆ, ನಾ ಜಸ್ಟಿಸ್ ಕುನ್ಹಾ ಅವರಿಗೂ ಒಂದು ಸಲ ಕೇಳೋದೇನೆಂದರೆ ಲಾರ್ಡ್ಸಿಗೆ ಹೋಗಿ, ಲಂಡನ್ನಿನ ಲಾರ್ಡ್ಸಿನ ಸ್ಟೇಡಿಯಮಿಗೆ ಹೋಗಿ, ನಾನು ಅಲ್ಲಿ ಹೋಗಿ ಬಂದವನು. ನಮ್ದು ಅದಕ್ಕಿಂತ ಏನು ಕಡಿಮೆ ಇಲ್ಲ. Karnataka State Cricket Association Chinnaswamy stadium ಅದಕ್ಕಿಂತ ಏನೂ ಕಡಿಮೆ ಇಲ್ಲ. ನೀವು ಇನ್ನೂ ಬೇರೆ ಬೇರೆ ನಾರ್ತ್ ಈಸ್ಟರ್ನ್ ಪಾರ್ಟಲ್ಲಿ ನಮ್ಮ ಭಾರತದಲ್ಲಿರುವಂಥ ಸ್ಟೇಡಿಯಮ್ಗಳಿಗೆ ನಾನು ವಿಸಿಟ್ ಮಾಡಿದ್ದೀನಿ. ಧರ್ಮಶಾಲಾ ಅಲ್ಲ, ಧರ್ಮಶಾಲಾ ಎಲ್ಲಿದೆ ಅಂತ ಒಂದು ಸಲ ನಾನು ಅಲ್ಲಿ ಹೋಗಿ ಬಂದಿದ್ದೀನಿ. ಅದಕ್ಕಿಂತ ನಮ್ಮದೇನು ಕೆಟ್ಟದಾಗಿಲ್ಲ ಸ್ವಾಮಿ. ಅದಕ್ಕಿಂತ ಕೆಟ್ಟದಾಗಿಲ್ಲ ಅನ್ನೋದಕ್ಕಿಂತ ವ್ಯವಸ್ಥೆಗಳು, ಆ ಸೇಫ್ಟಿ ನಮ್ಮ ಅದಕ್ಕಿಂತ ತುಂಬ ಚೆನ್ನಾಗಿದ್ದೀವಿ ನಾವು. ನೀವು ಅಷ್ಟೊಂದು ಇದಾದರೆ ಆ ಕ್ವೀನ್ಸ್ ರೋಡು ಏನಿದೆ ಅದನ್ನು ಕ್ಲೋಸ್ ಮಾಡಿ. ಆ ಥರದ್ದು ಈ ಥರದ್ದು ನಮ್ಮ ಹತ್ರನೇ ಸರ್ಕಾರದ ಕೈಯಲ್ಲಿದೆ ಇವೆಲ್ಲ. ನೀವು ಮಾಡಬೇಕಾಗಿರೋದು, ನಿಮಗೆ ಟಿಕೆಟ್ ಬೇಕು, ನಿಮಗೆ ಅಲ್ಲಿ ಬಂದ್ಬಿಟ್ಟು AC ಚೇಂಬರಲ್ಲಿ ಕೂತ್ಬಿಟ್ಟು IPL matches ನೋಡಬೇಕು. ಆದರೆ ಅವ್ರಿಗೆ ಪ್ರೊಟೆಕ್ಷನೇ ಕೊಡಲಿಲ್ಲ ಅಂದರೆ, KSCAನ ಓನೇ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ರಾಜ್ಯದ ಒಂದು ಹೆಮ್ಮೆ ನೀವು ಕಳ್ಕೊಂತ ಇದ್ದೀರಾ. ರಾಜ್ಯದ ಒಂದು ಹೆಮ್ಮೆ. ಪುಣೆಗೆ ಹೋದರೆ ಮತ್ತೆ ವಾಪಸ್ ಬರೋದು ಭಾಳ ಕಷ್ಟ ಇದೆ, ಭಾಳ ಕಷ್ಟ ಇದೆ. ಆರ್‌ಸಿಬಿ ಅವರಿಗೆ ನೀವು ಎಲ್ಲಿ ಪ್ರೊಟೆಕ್ಟ್ ಮಾಡಿದ್ರಿ? ಆರ್‌ಸಿಬಿ ಅವ್ರಿಗೆ ಕೈ ಬಿಟ್ರಿ ನೀವು. ನಮಿಗೂ ಅವರಿಗೂ ಸಂಬಂಧ ಇಲ್ಲ ಅಂತ ಯಾರು ಅವ್ರ ಹತ್ರ ಮಾತಾಡಿಸ್ತಾ ಇಲ್ಲ, ನಮಗೆ ಗೊತ್ತಿದೆ, ಯಾರು ಅವ್ರ ಹತ್ರ ಮಾತಾಡಿಸ್ತಾ ಇಲ್ಲ. ಕೆಎಸ್‌ಸಿಎಯಿಂದ ನಿರಂತರ ಪ್ರಯತ್ನ ನಡೀತಾ ಇದೆ, ಇದು ನಮ್ಮ ತಪ್ಪಲ್ಲ, ನಮ್ಮ ತಪ್ಪಲ್ಲ ಅಂತ. ಆದ್ರೂ ಕೂಡ ಬೇರೆ ಬೇರೆ ಕಾರಣದಿಂದ ಆ ಟೀಮು ಬೇರೆ ಟೀಮ್ ಬಂದಿದೆ. ಈಗ ವೆಂಕಟೇಶ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಬಂದಿದೆ. ಅವರಿಗೂ ನಾನು ಮೊನ್ನೆ ಹೇಳಿದ್ದೀನಿ, ನಾವೆಲ್ಲರೂ ಸೇರಿ ಇದು ಕ್ರಿಕೆಟ್ is final, ನಮ್ದಾಯಿತು, ಎಲೆಕ್ಷನ್ ಆಯಿತು, ನಾವು ಬೇರೆ ಬೇರೆ ಟೀಮಲ್ಲಿದ್ವಿ, ಈಗ ನಾನು ಬೇರೆ ಟೀಮಲ್ಲಿ ಗೆದ್ದಿದ್ದೀನಿ, ನೀವೊಂದು ಟೀಮಲ್ಲಿದ್ದೀರಾ. ಆದರೆ ನಾವೆಲ್ಲರೂ ಸೇರಿ ಕ್ರಿಕೆಟನ್ನು ಇಡೀ ರಾಜ್ಯದಲ್ಲಿ ಬೆಳೆಸುವಂಥ ಪ್ರಯತ್ನ ನಾವೆಲ್ಲ ಒಟ್ಟಿಗೆ ಮಾಡಬೇಕು ಅಂತಲೂ ಕೇಳ್ಕೊಂಡಿದ್ದೀನಿ. ಹಾಗಾಗಿ ವೆಂಕಟೇಶ್ ಪ್ರಸಾದ್ ಅವರು ಈ ಪ್ರಯತ್ನಗಳನ್ನು ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಅವರೇ ಇನಿಷಿಯೇಟ್, ಯಾಕಂದರೆ ಸರ್ಕಾರ ಮಾತ್ರ ಇದನ್ನು ಮಾಡೋಕ್ಕೆ ಸಾಧ್ಯ. ಧೈರ್ಯ ಕೊಡಬೇಕಾಗಿರೋದು ಪುನಃ ರಿಪೋರ್ಟನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಕೆಎಸ್‌ಸಿಎಗೆ ಹೇಳಿ, ಈಗ already the work has started. ನಾವೇ ಮೊನ್ನೆನೂ ನಾನು ಅಲ್ಲೇ ಇದ್ದೆ, ಪೂರ್ತಿ ಗ್ರೌಂಡಿನ ಅದು ವರ್ಕ್ ಎಲ್ಲ ಆಗಿದೆ. ಏನೇನಾಗಬೇಕೋ ಸೇಫ್ಟಿ ಮೆಷರ್ಸ್ನೆಲ್ಲ ತೊಗೊಂಡಿದ್ದೀವಿ. ಬರೋವಂಥ ದಿನಗಳಲ್ಲಿ ಐಪಿಎಲ್ ಮ್ಯಾಚಸ್ಸು ಬೆಂಗಳೂರಿಂದ ಏನಾದರೂ ಮಿಸ್ ಆದರೆ ನಾವು ರಾಜ್ಯ ಸರ್ಕಾರನ ಖಂಡಿತ ಖಂಡಿಸ್ತೀವಿ, ಖಂಡಿತ ಖಂಡಿಸ್ತೀವಿ. ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ತು ಅದನ್ನು ಸರಿ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ತೀನಿ.